ಗೋವಿಗೆ ಅದರದೇ ಆದ ಒಂದು ಸ್ಥಾನಮಾನ ಕೊಟ್ಟಿದ್ದಾರೆ. ಮುಕ್ಕೋಟಿ ದೇವರುಗಳ ವಾಸಸ್ಥಾನ ಅಂತ ನಾವು ಪೂಜಿಸ್ತೇವೆ. ಅದನ್ನು ಪೂಜನೀಯ ಭಾವನೆಯಲ್ಲಿ ಹಸುಗಳನ್ನು ನೋಡ್ತಾ ಇದ್ದೇವೆ. ಅದೇ ಥರ ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ ಅತ್ಯಂತ ಅಮಾನುಷ ಕೃತ್ಯವನ್ನು ಮೊನ್ನೆ ಜರುಗಿದೆ 2 ದಿನಗಳ ಹಿಂದೆ. ಹಸುವಿನ ಕೆಚ್ಚಲನ್ನು ಕೊಯ್ದಿದ್ದಾರೆ. ಅದರ ಬಗ್ಗೆ ನಿಮ್ಮ ಅನಿಸಿಕೆ?
ನಮಸ್ಕಾರ. ನಾವೆಲ್ಲನೂ ಹಿಂದೂಗಳಾಗಲಿ ಅಥವಾ ಮಾನವರು, ನಾವು ಗೋಮಾತೆಯನ್ನು ನಾವು ಗೋತಾಯಿ ಅಂತಂತ ಹೇಳಿ ಭಾವನೆ, ನಮ್ಮ ಭಾವನೆ ಏನಪ್ಪಾ ಅಂತಂದ್ರೆ, ತಾಯಿ ಗರ್ಭದಲ್ಲಿ 9 ತಿಂಗಳು ಹೊತ್ತು ನಮ್ಮನ್ನ ಪ್ರಪಂಚಕ್ಕೆ ಬಿಡ್ತಾಳ. ಆದ್ರೆ ನಾವು ಸಾಯೋವರೆಗೂ ಸತ್ತ ಮೇಲೂ ಸತಿಗೆ ನಮಗೆ ತಾಯಿ ಅಂತಾನೆ ನನಗೆ ರಕ್ಷಣೆ ಮಾಡಿ ಹರಸೋಳಪ್ಪ ಅಂತಂದ್ರೆ ಅದು ಗೋಮಾತೆ. ಯಾಕಪ್ಪ ಅಂತಂದ್ರೆ ಹಾಲು ಕೊಡ್ತಾಳ, ಎಲ್ಲಾ ತರದ ರೋಗ ರುಜಿನಗಳಿಗೆ ಸತಿಗೆ ನಮಗೆ ಕಾಪಾಡ್ತಾಳ. ಹಿಂಗಾಗಿ ನಮ್ಮ ಬರೀ ಹಿಂದೂ ಅಂತಂತ ಅಷ್ಟೇ ಅಲ್ಲ, ಪ್ರತಿಯೊಬ್ಬ ಮಾನವರು, ಮಾನವ ಜೀವ ಯಾವ್ದಾದ್ರೂ ಏನಾದ್ರೂ ಮಾತೃ ಸ್ಥಾನದಲ್ಲಿ ನೋಡ್ಬೇಕಾಗಿದ್ದಪ್ಪ ಅಂತಂದ್ರೆ ಅದು ಮಾತೆ, ಇದು ಗೋಮಾತೆ. ಸೊ ಹೀಗಾಗಿ ನಾವು ಈ ತರದ ಕೆಚ್ಚಲನ್ನ ಕಟ್ ಮಾಡಿ ಆ ಥರ ವಿಕೃತವಾಗಿರ್ತಕ್ಕಂತಹ ಮನಸ್ಥಿತಿ ಏನೇನಾದಾರ ಅದು ಯಾವುದೇ ಧರ್ಮದರಾಗಲಿ, ಇಲ್ಲಿ ಯಾವುದೇ ಒಂದು ಜಾತಿ ಅಂತಲ್ಲ, ಅದು ಮಾನವೀಯತೆಗೆ ಒಂದು ಮನುಷ್ಯರಾಗಿರ್ತಕ್ಕಂತಹ ಅವರ ಗುಣಗಳು ಇಲ್ಲದೆ ಇರ್ತಕ್ಕಂಥವ್ರು ಅವರು ಆಕ್ಚುಲಿ. ಈ ಒಂದು ನಾವು ನಮ್ದು ಎಕಾನಮಿ ನೋಡ್ಕೊಂಡ್ರಪ್ಪ ಅಂತಂದ್ರೆ ನಮ್ಮ ಭಾರತದಲ್ಲಿರ್ತಕ್ಕಂಥ ಶ್ರೇಷ್ಠವಾಗಿರ್ತಕ್ಕಂತಹ ಗೋ ತಳಿಗಳೇನಿದಾವೆ ಅದರಿಂದ ಎಕ್ಸ್ಪೋರ್ಟ್ ಕ್ವಾಲಿಟಿ ನಮ್ದೇನಿದೆ ಅದು ಪ್ರಪಂಚದಲ್ಲೇ ಮೊದಲನೇ ಸ್ಥಾನದಲ್ಲಿ ಭಾರತ ಇದೆ. ಆ ಗೋವನ್ನಿರ್ತಕ್ಕಂಥ ಸಗಣಿ ಮತ್ತು ಅದರದ್ದು ಏನು ಗೋ ಪ್ರಾಡಕ್ಟ್ಗಳು, ಅದ್ರ ಮೇಗಡೆ ಅದರದ್ದು ಗೊಬ್ಬರ, ಸಾವಯವ ಗೊಬ್ಬರ ಎಲ್ಲನೂ ಸತಿಗೆ ಬೇರೆ ಬೇರೆ ದೇಶಗಳಿಗೆ, ಈ ಒಂದು ಅಮೇರಿಕಾ, ಆಸ್ಟ್ರೇಲಿಯಾ, ಯುರೋಪ್ ಮತ್ತೆ ಇಂಡೋನೇಷ್ಯಾ ಎಲ್ಲದರಲ್ಲೂ ಎಕ್ಸ್ಪೋರ್ಟ್ ಆಗ್ತವೆ. ನನಗೆ ಹೋದ ವರ್ಷ ನಾನು ರಿಪೋರ್ಟ್ಸ್ ನೋಡ್ತಿದ್ದೆ. ಆ ರಿಪೋರ್ಟ್ ಪ್ರಕಾರ 2023-24ನೇ ಸಾಲಿನಲ್ಲಿ 10,000 ಕೋಟಿ ನಿವ್ವಳ ಲಾಭ ನಮ್ಮ ಗೋಮಾತೆಯ ಪ್ರಾಡಕ್ಟ್ ಇಂದ ಶುರು ಬಂದಿದೆ. ಅದರಲ್ಲೂ A2 ತುಪ್ಪ ಏನಿದೆ ಅದರಿಂದ ಎಷ್ಟೋ ನಮ್ಮ ಆಯುರ್ವೇದದಲ್ಲಿ ಯೂಸ್ ಮಾಡಿಕೊಂಡು ನಮಗೆ ಉಪಕಾರಿ ಆಗಿದೆ ಆರೋಗ್ಯದಲ್ಲಿ. ಅದೇ ತರನೇ ನಮ್ದು ಏನು ಗೋಮಾತೆಯ ಸಗಣಿಯಿಂದ ಏನೋ ರಾಸಾಯನಿಕ ಸಾವಯವ ರಸಗೊಬ್ಬರಗಳು, ಅದರಿಂದ ಸಾವಯವ ಎಷ್ಟೊಂದು ಕೃಷಿಯಲ್ಲಿ ಬಹಳಷ್ಟು ನಮ್ಮದು ಅಭಿವೃದ್ಧಿ ಆಗಿದೆ. ಸೊ ಈ ತರನೇ ಪ್ರತಿಯೊಂದು ಕ್ಷೇತ್ರದಲ್ಲೂ ಸತಿಗೆ ಗೋಮಾತೆಯ ಮಹತ್ವ ಬಹಳ ಇದೆ. ಸೊ ಅದನ್ನ ನಮ್ಮ ಜನರು ಯಾಕಿನ್ನೂ ಅರ್ಥ ಮಾಡ್ಕೊಂತಿಲ್ಲ, ಅದು ಬಹಳ ಒಂದು ವಿಪರ್ಯಾಸ ನಮ್ಮ ಜನರಿಗೆ. ಸೊ ಈ ಒಂದು ಹಿಂದೂಗಳ ಸತಿಗೆ ನಮಗೆ ಜಾಗೃತ ಆಗಬೇಕಾಗಿದೆ. ಇದರಿಂದ ನಾವು ಎಲ್ಲರನ್ನೂ ಎಚ್ಚೆತ್ಕೊಂಡು ಆ ಗೋಮಾತೆಯ ಮಹತ್ವ, ಅದರದ ಅದು ನಮ್ಗೆ ಎಷ್ಟು ಮಾತೃ ಸ್ವರೂಪಿ ಅಂತ ತಿಳ್ಕೊಂಡು ಇದರ ವಿರುದ್ಧವಾಗಿ ಒಂದು ಆಂದೋಲನ ಆಗ್ಬೇಕಾಗೈತಿ. ಅದರದ ಉಪಯೋಗ ಅಷ್ಟೇ ಅಲ್ಲ, ಅದರ ರಕ್ಷಣೆಯ ಸತಿ ನಮ್ಮ ಹೊಣೆ. ಯಾಕೆಂದ್ರೆ ಅದು ನಮ್ಮ ತಾಯಿ ಮೇಲೆ ಏನೋ ಇದು ಆಕ್ರಮಣ ಮಾಡದ ಹಾಗಿದೆ ಆಕ್ಚುಲಿ. ಅದೇ ತರದ ಈ ದುಷ್ಕೃತ್ಯಗಳನ್ನ ತಡಿಬೇಕು ಮತ್ತೆ ಆ ಮನಸ್ಥಿತಿ ಅಂತ ಹೊರಗಡೆ ಬರಬೇಕು ಯಾವುದೇ ಮನುಷ್ಯರಾಗಿರ್ಲಿ. ಅದರಲ್ಲೂ ಈ ಜಿಹಾದಿ ಅಂತಹ ಮನಸ್ಥಿತಿ ಇರ್ತಕ್ಕಂಥವರು ಮತ್ತು ಅದನ್ನ ವಿಜೃಂಭಣೆಯಿಂದ ಹೇಳ್ಕೊಳ್ಳೋಂಥ ಮನಸ್ಥಿತಿ ಅಂತಾರ ಅವರು, ಅವ್ರಿಗೆ ಸ್ವಲ್ಪ ಇದರ ತಿಳುವಳಿಕೆ ಬರಬೇಕು, ಮನಪರಿವರ್ತನೆ ಆಗ್ಬೇಕು. ಇದು ಯಾರೇ ಒಂದು ಕಠಿಣವಾಗಿರ್ತಕ್ಕ ಶಿಕ್ಷೆ ಕೊಡುವುದು ಮೂಲಕ ನಾವು ಇದು ಮಾಡ್ಲಿಕ್ಕೆ ಆಗಲ್ಲ. ಯಾಕೆಂದ್ರೆ ಮನುಷ್ಯ ಮನಸ್ಸಿನಿಂದ ಪರಿವರ್ತನೆ ಆಗ್ಬೇಕಾಗಿದ್ದು ಮೇನ್ ಉದ್ದೇಶ. ಆ ಮಹತ್ವ ನಮ್ಮ ಗೋಮಾತೆ ಮಹತ್ವ ಏನಿದೆ, ನಮ್ಮ ಮುಕ್ಕೋಟಿ ದೇವತೆಗಳು ನಮ್ಮ ಗೋಮಾತಲ್ಲಿ ಇದೆ ಅಂತಂದು ಹೇಳ್ತಾರೆ. ನಮ್ಮ ಋಷಿ ಮುನಿಗಳು ಸುಮ್ಮನೆ ಯಾವ್ದನ್ನೋ ಸತಿಗೆ ಇದು ಮಾಡಿಲ್ಲ. ಸೊ ಅದು ಅವಳಲ್ಲಿ ಆ ಶಕ್ತಿ ಇದೆ, ಅದರಿಂದ ಗೊತ್ತಾಗಿನೇ ಅದಕ್ಕೆ ಆ ಥರ ಒಂದು ಪವಿತ್ರವಾಗಿರ್ತಕ್ಕಂತಹ ನಾವು ಒಂದು ಸ್ಥಾನಮಾನವನ್ನು ಕೊಟ್ಟಿದ್ದೀವಿ. ಅದನ್ನ ನಮ್ಮ ಜನರು ತಿಳ್ಕೋಬೇಕು. ಅದರಲ್ಲಿ ನಮ್ಮ ಯಂಗ್ಸ್ಟರ್ಸ್ ಆಗಲಿ ಅಥವಾ ನಮ್ಮ ಸಣ್ಣ ಮುಂದಿನ ಪೀಳಿಗೆಯ ಹುಡುಗರು ಮಕ್ಕಳಾಗಲಿ ಅದನ್ನೆಲ್ಲಾನು ತಿಳ್ಕೊಂಡು ಅದು ಆದಷ್ಟು ಅದರ ಉಪಯೋಗವನ್ನ ಮತ್ತು ಅದರ ಹಿರಿಮೆಯನ್ನ ಎಲ್ರಿಗೂ ತಿಳಿಸ್ಬೇಕು ಅಂತಂತ ಹೇಳಿ ನನ್ನ ಒಂದು ಭಾವನೆ, ಅನಿಸಿಕೆ.
ಭಾರತ ದೇಶ ಭಾಳ ಸಹಿಷ್ಣು ದೇಶ ಅಂತ ಹೇಳ್ತಾ ಇದ್ದಾರೆ. ಅವನು ಸಿಕ್ಕಾಪಟ್ಟೆ ಸರ್ವಧರ್ಮ ಕೂಡಿ ಒಂದು ದೇಶ ಕಟ್ಟಿದೆ ನಾವಿಲ್ಲಿ. ಬಹುಸಂಖ್ಯಾತರಾಗಿ ಹಿಂದೂಗಳಿದ್ದಾರೆ ಸರ್. ಆದ್ರೂ ಯಾಕೆ ಈ ಥರದ ಭಾವನೆ, ಈ ಥರದ ತಾತ್ಸಾರ ಮನೋಭಾವನೆ ಒಂದು ಕೆಚ್ಚಲು ಕೈ ಹಾಕಿದ್ರು?
ಅಂತಂದ್ರೆ ಗೋವುಗಳ ಬಗ್ಗೆ ಯಾರಿಗೆ ಪ್ರೀತಿ ಇದೆ, ಯಾರಿಗೆ ಅದರ ಬಗ್ಗೆ ಭಕ್ತಿ ಇದೆ,
ಪ್ರತಿಯೊಬ್ಬರು ಮನೆಯಲ್ಲಿನೂ ಹಾಲು ಮೊಸರು ಯೂಸ್ ಮಾಡೇ ಮಾಡ್ತಾರೆ.
ಮಾಡೇ ಮಾಡ್ತಾರೆ. ಬಟ್ ಇನ್ನೂ ಅಷ್ಟು ಅವೇರ್ನೆಸ್ ಇನ್ನೂ ಜನಕ್ಕೆ ಬಂದಿಲ್ಲ ರೀ. ಅದು ಒಂದು ನಿಜಾನ. ಈ ನಮ್ಮ ಮನೆ ಮಠ ಬರೋ ಮಟ್ಟ ನಾವು ಅದನ್ನ ನಮ್ಗೆ ಗೊತ್ತಾಗಿಲ್ಲ ಅನ್ನೋದು ಇರ್ತದ.
ನಮ್ಮ ಮನೆ.
ಆಮ್ಯಾಗ ಇನ್ನೊಂದೇನು, ಯಾರು ಈಗ ಸಿಟಿ ಒಳಗೆ ಹುಟ್ಟಿ ಸಿಟಿ ಒಳಗೆ ಬೆಳೆದಿದ್ದಾರೆ, ಯಾರು ಆಕಳ ಜೋಡಿ ಅವ್ರದ್ದು ಸಂಬಂಧಗಳಿಲ್ಲೋ ಅವ್ರಿಗೆ ಅದು ಒಂಥರ ಪ್ರಾಣಿ ಇದ್ದಂಗೆ ಅಷ್ಟೆ, ಬೇರೆದವ್ರಿಗೆ ಏನು ಅನ್ಸಂಗಿಲ್ಲ ರೀ. ಯಾರು ಅದ್ರದ್ದು ಮಹತ್ವವನ್ನು ಹೇಳ್ಕೊಡುವಂಥ ಹಿರಿಯರು ಅದನ್ನು ಮನೆಯೊಳಗೆ ಹೇಳ್ಕೊಡ್ಬೇಕು, ಅವ್ರು ಇಲ್ಲ ಆಗ್ಯಾರ. ಇವರು ಆಫೀಸ್ ಈ ಥರದ ವಾತಾವರಣದಲ್ಲಿ ನಮ್ಮ ಗೋವಿನ ಮಹತ್ವವನ್ನು ಹೇಳೋದಾಗಲ್ಲ. ಇವರ ಅಭ್ಯಾಸಗಳ ಮಕ್ಕಳಿಗೆ ಹೇಳ್ಕೊಡೋದ್ರೊಳಗನೆ ಹೋಗ್ಬಿಡ್ತದೆ. ಈ ಮಹತ್ವವನ್ನು ಹೇಳಬೇಕಾದ್ರೆ ನಾವು ಗೋಶಾಲೆ ಅಥವಾ ಹಿಂದೂಗಳು ಯಾರಿಗೆ ಗೋವಿನ ಬಗ್ಗೆ ಜಾಸ್ತಿ ಪ್ರೇಮ ಇದಲ್ಲ, ಅವರು ಮನೆ ಮನೆಗೆ ತೆರಳಿ ಅದರ ಮಹತ್ವವನ್ನು ಸಾರಬೇಕು. ಅವ್ರ ಮಹತ್ವವನ್ನು ಸಾರಾದ್ಮೇಲೆ ಅವ್ರ ಮನೆ ಇಲ್ಲಿ ಬರ್ತಾರೆ. ಬಂದಾದ್ಮೇಲೆ ನಮ್ಗೆ ನೀವೆಲ್ಲ ಇಲ್ಲಿ ನೋಡ್ತಿರ್ಬೇಕು ಗೋವುಗಳೀಗ ಇವೆಲ್ಲ ಕಟಗರ ಕೈಯಿಂದ ತೊಗೊಂಡು ಬಂದಿರೋದು ನಾವು ಗೋವುಗಳನ್ನು. ಆಮ್ಯಾಗ ಯಾವುದೋ ಆಕ್ಸಿಡೆಂಟ್ ಆಗಿರ್ತಾವ, ಅದು ಕಾಲು ಇರಂಗಿಲ್ಲ, ಕೈ ಇರಂಗಿಲ್ಲ, ಅಂಥದನ್ನು ತಂದಿರ್ತೀವಿ. ಅದೇ ರೀತಿ ತಾಯಿ ಬಿಟ್ಟು ಯಾರೋ ಹೋರಿಕರ ಆದಮೇಲೆ ಅವರು ಸಂಬಂಧಪಟ್ಟವರು ಹೋರಿ ತಾಯಿಯನ್ನು ತೊಗೊಂಡು ಹೋಗ್ತಾರೆ, ಕರನ್ನು ಹಂಗೆ ಬಿಟ್ಟು ಹೋಗಿರ್ತಾರೆ.
ಅದ್ರ ಲಾಲನ ಪಾಲನೆ ನೀವು ಮಾಡ್ತಾರೆ.
ಅದನ್ನು ಲಾಲನೆ ಪಾಲನೆ ನಾವು ಮಾಡ್ತಾ ಇದ್ದೀವಿ. ಅದೇನು ಈಗ ಅವ್ರಿಗೂ ಅದನ್ನು ಬರೀ ಹಾಲಿನ ಮೇಲೆ ಒಂದು ಇದು ಪ್ರಾಡಕ್ಟ್, ಅದು ಪ್ರಾಡಕ್ಟಿಗೆ ಬೇಕಾಗಿರುವಂಥ ಒಂದು ಮ್ಯಾನುಫ್ಯಾಕ್ಚರ್ ಅಂತ ತಗೊಂಡಾರೆ. ಹಂಗೆ ಮಾಡೋದು ದೊಡ್ಡ ತಪ್ಪು. ಆಕಳ ಕೊಡೋದು 8-10 ವರ್ಷ, ನಮ್ಮ ಇರೋದು 20 ವರ್ಷ ಒಳಗೆ 7-8 ವರ್ಷ ಹಾಲು ಕೊಡ್ತದ ಬಿಟ್ಟರೆ ಆಮೇಲೆ ಕೊಡಲ್ಲ. ಆದರೆ ನಾವು ಹಾಲಿನ ಮೇಲೆ ಏನೋ ಬಿಸ್ನೆಸ್ ಮಾಡಿ ಹಾಲಿನ ಮೇಲೆ ನಾವು ಇದನ್ನು ಮಾಡ್ತೀವಿ ಅಂತ ಹೇಳಿದ್ರೆ ಅದು ಶುದ್ಧ ತಪ್ಪು.